CherriLearn.
Nali-Kali ಪರಿಸರ ಅಧ್ಯಯನ 2ನೇ ತರಗತಿ, ವಿಷಯ ನೀರು. ನಮಸ್ತೆ ಮಕ್ಕಳೇ, CherriLearn ಕ್ಲಾಸಿಗೆ ಸ್ವಾಗತ. ಮಕ್ಕಳೇ, ನೀವು ಬುದ್ಧಿವಂತ ಕಾಗೆಯು ನೀರು ಕುಡಿದ ಕಥೆಯನ್ನು ಕೇಳಿದ್ದೀರಲ್ವಾ? ಹೌದು, ನಮಗೆಲ್ಲರಿಗೂ ಬಾಯಾರಿಕೆಯಾದಾಗ ನಾವು ನೀರನ್ನು ಕುಡಿಯುತ್ತೇವೆ. ನಮ್ಮಂತೆಯೇ ಗಿಡ ಮರಗಳಿಗೂ ಪ್ರಾಣಿ ಪಕ್ಷಿಗಳಿಗೂ ನೀರು ಅತ್ಯವಶ್ಯಕವಾಗಿದೆ. ನಾವು ನೀರನ್ನು ಕುಡಿಯಲು ಮಾತ್ರವಲ್ಲದೆ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿಯೂ ಉಪಯೋಗಿಸುತ್ತೇವೆ. ಈ ನೀರು ನಮಗೆ ಎಲ್ಲಿಂದ ಸಿಗುತ್ತದೆ? ನೀರಿನ ಮೂಲಗಳು ಯಾವುದೆಂದು ನೋಡೋಣ. ಮಳೆ, ಬಾವಿ, ಕೊಳವೆ ಬಾವಿ, ಟಾಂಕಿ, ಕೆರೆ, ಕೊಳ, ನದಿ ಮುಂತಾದವುಗಳು. ನೀರನ್ನು ನಾವು ಹಲವಾರು ಪರಿಕರಗಳಲ್ಲಿ ಸಂಗ್ರಹಿಸಿಡುತ್ತೇವೆ. ಅವುಗಳೆಂದರೆ ಕೊಡ, ಮಡಕೆಗಳು, ಡ್ರಮ್, ಟ್ಯಾಂಕಿ ಹಾಗೂ ಅಣೆಕಟ್ಟುಗಳು. ಇನ್ನು ನಾವು ನೀರನ್ನು ಹೇಗೆ ಬಳಸಬೇಕು ಮತ್ತು ಸ್ವಚ್ಛವಾಗಿಡಬೇಕೆಂದು ನೋಡೋಣ. ಕುಡಿಯುವ ನೀರನ್ನು ಮುಚ್ಚಿಡಬೇಕು. ನೀರಿನ ತೊಟ್ಟಿಯನ್ನು ಆಗಾಗ ಸ್ವಚ್ಛ ಮಾಡುತ್ತಿರಬೇಕು. ಕುಡಿಯುವ ನೀರಿನ ಸಂಗ್ರಹಣೆಗೆ ಡ್ರಮ್ ಅಥವಾ ಫಿಲ್ಟರ್ ಬಳಸುವುದು ಸೂಕ್ತ. ಬಾವಿಗಳಿಗೆ ನೆಟ್ಟುಗಳನ್ನು ಕಟ್ಟುವುದರಿಂದ ಕಸಕಡ್ಡಿಗಳು ಬೀಳದಂತೆ ನೋಡಿಕೊಳ್ಳಬಹುದು. ನಲ್ಲಿಯ ನೀರು ಪೋಲಾಗುತ್ತಿದ್ದರೆ ಅದನ್ನು ನಿಲ್ಲಿಸಬೇಕು. ನೀರಿನ ಎಲ್ಲ ಮೂಲಗಳನ್ನು ಶುದ್ಧವಾಗಿಡಬೇಕು. ಈ ರೀತಿಯಾಗಿ ನಾವು ನೀರಿನ ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲದಿದ್ದರೆ ಅಶುದ್ಧ ನೀರಿನಿಂದ ನಮಗೆ ಹಲವು ರೀತಿಯ ಅನಾರೋಗ್ಯಗಳು ಉಂಟಾಗುತ್ತದೆ. ಈಗ ನಿಮಗೊಂದು ಚಟುವಟಿಕೆ. ನೀವು ದಿನನಿತ್ಯ ನೀರನ್ನು ಯಾವುದಕ್ಕೆಲ್ಲ ಬಳಸುತ್ತೀರೆಂದು ಪಟ್ಟಿ ಮಾಡಿ. ನೀರು ನಮ್ಮ ಜೀವನಕ್ಕೆ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ನೀರನ್ನು ಮಿತವಾಗಿ ಬಳಸಿ ನೀರಿನ ಮೂಲಗಳನ್ನು ಸ್ವಚ್ಛವಾಗಿಡೋಣ. ಧನ್ಯವಾದಗಳು.
CherriLearn.